ಶಿವಗಿರಿ ಮಠದ ನೇತೃತ್ವದಲ್ಲಿ ಹಾಗೂ ಮಂಗಳೂರು ವಿವಿಯ ಶ್ರೀನಾರಾಯಣಗುರು ಅಧ್ಯಯನ ಪೀಠದ ಸಹಯೋಗದಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಶ್ರೀನಾರಾಯಣ ಗುರುಗಳ ವರ್ಕಳ ಸಂವಾದದ ಶತಮಾನೋತ್ಸವ ಹಾಗೂ ಶ್ರೀನಾರಾಯಣ ಗುರುಗಳ ಮಹಾನಿರ್ವಾಣ ಶತಮಾನೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತ ಐದರಂದು ಮಂಗಳೂರು ವಿಶ್ವವಿದ್ಯಾನಿಲಯ ಮಂಗಳ ಗಂಗೋತ್ರಿ ಕೊಣಾಜೆಯಲ್ಲಿ ನಡೆಯಲಿದೆ. ಈ ಮಹೋತ್ಸವವನ್ನು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದ ಯಶಸ್ವಿಗೆ ಸಂಬಂಧಿಸಿ ಹಾಗೂ ವಿಶೇಷವಾಗಿ ಜನಸಮೂಹವನ್ನು ಸಂಘಟಿಸುವ ಕುರಿತು ಕಾರ್ಯಯೋಜನೆ ರೂಪಿಸಲು ತೀಯಾ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕರೆ ನೀಡುತ್ತಿದ್ದೇವೆ ಮತ್ತು ಸಮಾಜ ಅಭಿವೃದ್ಧಿಗಾಗಿ ಕೆಲವೊಂದು ಬೇಡಿಕೆಯ ಮನವಿಯನ್ನು ಮುಖ್ಯಮಂತ್ರಿಯವರಿಗೆ ಇದೇ ಕಾರ್ಯಕ್ರಮದಲ್ಲಿ ನೀಡಲಿದ್ದೇವೆ ಎಂದು ಶ್ರೀ ಸದಾಶಿವ ಉಳ್ಳಾಲ್, ಭಾರತೀಯ ತೀಯಾ ಸಮಾಜ ಕೇಂದ್ರ ಸಮಿತಿ ಇವರು ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳನ್ನು ಸ್ವಾಗತ ಮಾಡಿಕೊಂಡು, ನಾಡದು ಡಿಸೆಂಬರ್ ಮೂರನೇ ತಾರೀಕಿನಂದು ಮಂಗಳೂರು ವಿಶ್ವವಿದ್ಯಾನಿಲಯದ ವಠಾರದಲ್ಲಿ ಕೊಣಾಜೆಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರ ಮತ್ತು ಮಹಾತ್ಮ ಗಾಂಧಿಯವರ ಸಂವಾದದ ನೂರನೇ ವರ್ಷ ಕಾರ್ಯಕ್ರಮ ಮಂಗಳೂರು ವಿಶ್ವವಿದ್ಯಾನಿಲಯದ ನಾರಾಯಣ ಗುರು ಅಧ್ಯಯನ ಪೀಠದ ವತಿಯಿಂದ ಮತ್ತು ಸರ್ಕಾರದ ಪ್ರತಿನಿಧಿಗಳ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಯಾ ಸಮಾಜದ ಹೆಚ್ಚಿನ ಜನರು ಭಾಗವಹಿಸಬೇಕೆಂಬ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಕುದ್ರೋಳಿ ಭಗವತಿ ಕ್ಷೇತ್ರ, ಅದೇ ರೀತಿ ಉಳ್ಳಾಳ ಭಗವತಿ ಕ್ಷೇತ್ರ ಮತ್ತು ಸಸಿಹಿತ್ಲು ಭಗವತ್ ಕ್ಷೇತ್ರ ಮತ್ತು ಬೊಳ್ನಾಡು ಭಗವತ್ ಕ್ಷೇತ್ರದ ಪ್ರತಿನಿಧಿಗಳೆಲ್ಲ ಒಟ್ಟಾಗಿ ಜಂಟಿಯಾಗಿ ಈ ಬಗ್ಗೆ ಕಾರ್ಯಪ್ರವೃತ್ತಕರಾಗಿ ನಾಡದ್ದು ತೀಯಾ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕ್ರಮ ಕೈಗೊಳ್ಳಬೇಕೆಂಬ ದೃಷ್ಟಿಯಲ್ಲಿ ಎಲ್ಲ ಕೆಲಸವನ್ನು ಈಗಾಗಲೇ ನಾವು ಮಾಡಿದ್ದೇವೆ, ಎಲ್ಲ ನಾಯಕರುಗಳು ಸೇರಿಕೊಂಡು ಮಾಡಿದ್ದೇವೆ. ನಮ್ಮ ತೀಯಾ ಸಮಾಜವನ್ನ ಗುರುತಿಸುವಂತ ಕೆಲಸ ಕೂಡ ಆಗ್ಬೇಕು. ತಾವು ಪತ್ರಿಕಾ ಪ್ರತಿನಿಧಿಗಳೆಲ್ಲರೂ ನಮ್ಮ ಅತಿ ಹಿಂದುಳಿದ ವರ್ಗದ ಒಂದು ಸಮಾಜ ಆದ ತೀಯಾ ಸಮಾಜ. ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರಿಗೆ ಯಾವುದೇ ಜಾತಿ, ಯಾವುದೇ ಮತ, ಯಾವುದೇ ಧರ್ಮ ಇಲ್ಲದಿದ್ರೂ ಕೂಡ ಅವರು ಹುಟ್ಟಿ ಜನಿಸಿರುವುದು ತೀಯಾ ಸಮಾಜ. ತೀಯಾ ಸಮಾಜದ ಒಬ್ಬ ಮಗುವಾಗಿದ್ದುಕೊಂಡು ಈ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಯಾವ ರೀತಿ ಜನರಿಗೆ ಬೋಧನೆ ಕೊಟ್ಟು ಯಾವ ರೀತಿ ನಡಿಬೇಕೆಂಬುದರ ಬಗ್ಗೆ ಅವರ ವಿಚಾರಧಾರೆಗಳನ್ನ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಹೇಳಿಕೊಂಡಿದ್ದು, ಅದನ್ನ ಮಹಾತ್ಮ ಗಾಂಧೀಜಿಯವರು ಒಪ್ಪಿಕೊಂಡು ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರನ್ನು ಅವರ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಜೊತೆಗಾಗಿ ಕೆಲಸ ಮಾಡಿದವರು. ಅಹಿಂಸಾ ಚಳವಳಿ ಮುಖಾಂತರ ಅವರು ಕೆಲಸ ಮಾಡಿದವರು. ಇವತ್ತು ಈ ಒಂದು ಕಾರ್ಯಕ್ರಮ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಒಂದು ಬೇರೆ ಬೇರೆ ಸ್ಥಳಗಳಲ್ಲಿ ಕೇಂದ್ರದಲ್ಲಿ ಪ್ರೈಮ್ ಮಿನಿಸ್ಟರ್ ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಇದರಲ್ಲಿ ಕೆಲಸಗಳು ನಡೀತಾ ಇದೆ ಕಾರ್ಯಕ್ರಮ. ಇವತ್ತು ಕರ್ನಾಟಕದಲ್ಲಿ ಯಾಕೆ ಆಗ್ಬೇಕು ಅಂತ ಹೇಳಿದ್ರೆ, ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರು ಮೊದಲಿಗೆ ಬಂದದ್ದು ಮಂಗಳೂರಿನ ಇದೇ ಕುದ್ರೋಳಿ ಭಗವತ್ ಕ್ಷೇತ್ರಕ್ಕೆ. ಇಲ್ಲಿ ಅವರು ಬಂದ ಕೂತಂತ ಕಟ್ಟೆ ಕೂಡ ಇದೆ ಸಾವಿರದ ಒಂಬೈನೂರ ಎಂಟರಲ್ಲಿ. ತದನಂತರ ಅವರು ಗೋಕರ್ಣನಾಥೇಶ್ವರ ದೇವಸ್ಥಾನವನ್ನು ಸ್ಥಾಪನೆ ಮಾಡಿ ಈ ಭಾಗದಲ್ಲಿ ಎಲ್ಲ ಸಮಾಜದವರನ್ನು ಒಟ್ಟಿಗೆ ಸೇರಿಸುವಂತ ಒಂದು ಕಾರ್ಯಕ್ರಮ ಕೈಗೊಂಡು ರಾಷ್ಟ್ರದಾದ್ಯಂತ ಎಲ್ಲ ಸಮಾಜವನ್ನು ಒಟ್ಟಿಗೆ ಸೇರಿಸುವಂತ ಕೆಲಸವನ್ನು ಮಾಡಿ, ಜೊತೆಗೆ ಗಾಂಧೀಜಿಯವರು ಕೂಡ ಪ್ರೇರಣೆಯಾಗಿ ಅವರ ಜೊತೆ ಸೇರಿಕೊಂಡು ಇಬ್ಬರು ಕೂಡ ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಟ್ಟು ಇವತ್ತು ನಾವು ನೂರನೇ ವರ್ಷವನ್ನ ಆಚರಿಸಿದ ಅವರ ಸಂವಾದದ ನೂರನೇ ವರ್ಷವನ್ನು ಆಚರಿಸುವಂತ ಈ ಸಂದರ್ಭದಲ್ಲಿ ತೀಯಾ ಸಮಾಜದ ವತಿಯಿಂದ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾವು ಈ ಪತ್ರಿಕಾಗೋಷ್ಠಿಯನ್ನು ನಿಮ್ಮ ಮುಖಾಂತರ ಅವರನ್ನೆಲ್ಲ ಅವರಿಗೆ ಮಾಹಿತಿ ಕೊಡಬೇಕೆಂಬ ದೃಷ್ಟಿಯಲ್ಲಿ ತಮ್ಮನ್ನೆಲ್ಲ ಇವತ್ತು ಕರೆದಿದ್ದೇವೆ. ನಾಡ್ದು ನಡೆಯುವಂತ ಅನೇಕ ಕಾರ್ಯಕ್ರಮಗಳಿದೆ. ಬೆಳಿಗ್ಗೆ ಪ್ರಾರಂಭವಾದ್ರೆ ಈ ಇದನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದ ಅಂಗವಾಗಿ ಯತಿ ಪೂಜೆ ಮತ್ತು ಸರ್ವಮತ ಸಮ್ಮೇಳನ ಕೂಡ ಆಯೋಜಿಸಲಾಗಿದೆ. ವಿವಿಧ ಮಠಗಳಿಂದ ಆಗಮಿಸುವ ಐವತ್ತು ಸನ್ಯಾಸಿಗಳಿಗೆ ಗೌರವ ಸಲ್ಲಿಸಲಾಗುವುದು. ಕಾರ್ಯಕ್ರಮದ ಯಶಸ್ಸಿಗೆ ಸಂಬಂಧಿಸಿ ಮತ್ತು ವಿಶೇಷವಾಗಿ ಜನಸಮೂಹವನ್ನು ಸಂಘಟಿಸುವ ಕುರಿತು ಕಾರ್ಯಯೋಜನೆ ರೂಪಿಸಲು ತೀಯಾ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕರೆ ನೀಡುತ್ತಿದ್ದೇವೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ತಮ್ಮ ರಾಜ್ಯಕ್ಕೆ ಪ್ರಥಮ ಬಾರಿ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಟರಲ್ಲಿ ಭೇಟಿ ನೀಡಿದ ಸ್ಥಳವಾದ ಕುದ್ರೋಳಿ ಭಗವತ್ ಕ್ಷೇತ್ರಕ್ಕೆ ಒಳಪಟ್ಟು ಬಹಳಷ್ಟು ಇತಿಹಾಸವಿದ್ದು, ನಾರಾಯಣ ಗುರುಗಳಿಗೂ ನಮ್ಮ ಸಮಾಜಕ್ಕೂ ಅವಿನಾಭಾವ ಸಂಬಂಧವಿದ್ದ ಕಾರಣ ಗುರುಗಳು ಅವರ ಕಾಲಘಟ್ಟದಲ್ಲಿ ಮಾಡಿರುವ ಕೆಲವೊಂದು ಕಾರ್ಯಕ್ರಮಗಳು ಪುನರಪಿ ನೆನಪಿಸಿಕೊಂಡು ನಮ್ಮ ಮಣ್ಣಿನಲ್ಲಿ ಕೊಣಾಜೆಯಲ್ಲಿ ಆಗುವುದರಿಂದ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ನಮ್ಮ ಸಮಾಜದ ಎಲ್ಲ ಪ್ರಮುಖರನ್ನು ನಾವು ಕೋರಿಕೊಂಡು ಎಲ್ಲರೂ ಸಂಘಟನೆಗಾಗಿ ಭಾಗವಹಿಸಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ತೀಯಾ ಸಮಾಜ ಬಾಂಧವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಇದ್ದು, ರಾಜ್ಯದಲ್ಲಿ ಸರಿಸುಮಾರು ಮೂರು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಸಮಾಜವಾಗಿರ್ತದೆ. ಆ ಪ್ರಯುಕ್ತ ಸಿದ್ದರಾಮಯ್ಯನವರ ಸರ್ಕಾರದ ಚಿಂತನೆಯಂತೆ ಸಣ್ಣ ಸಣ್ಣ ಸಮುದಾಯಕ್ಕೆ ನಿಗಮಗಳನ್ನು ರಚನೆ ಮಾಡಿ ಸಮುದಾಯ ಅಭಿವೃದ್ಧಿ ಮಾಡುವ ಯೋಜನೆಯಲ್ಲಿ ತೀಯಾ ಸಮಾಜಕ್ಕೆ ಕೂಡ ಸಮುದಾಯಕ್ಕೆ ಕೂಡ ಒಂದು ನಿಗಮ ರಚನೆ ಮಾಡಿ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಮ್ದು ಕೋರಿಕೆ ಇದೆ. ಅದೇ ರೀತಿ ಇಷ್ಟರವರೆಗೆ ಯಾವುದೇ ಸರ್ಕಾರದಿಂದ ನಮ್ಮ ಸಮಾಜಕ್ಕೆ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಿಂದ ಪ್ರಯೋಜನ ಲಭಿಸಿದ್ದು ಹೊರತುಪಡಿಸಿ ಸರ್ಕಾರ ಪ್ರತ್ಯೇಕವಾಗಿ ಯಾವುದೇ ರೀತಿಯಲ್ಲಿ ನಮ್ಮ ಸಮಾಜವನ್ನು ಗುರುತಿಸಿರುವುದಿಲ್ಲ. ಆದ್ರಿಂದ ಈ ಬಾರಿ ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಕೆಲವೊಂದು ಬೇಡಿಕೆಯ ಮನವಿಯನ್ನು ಮುಖ್ಯಮಂತ್ರಿಗೆ ನಾವು ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕಿದ್ದೇವೆ. ಕಾರಣ ಇಷ್ಟೇ, ತೀಯಾ ಸಮಾಜವನ್ನು ಗುರುತಿಸುವಂತ ಕೆಲಸ ಆಗಬೇಕು ಅಂತ ನಾವು ಈ ಹಿಂದಿಂದ ಹೋರಾಟ ಮಾಡ್ತಿದ್ದೇವೆ. ಸುಮಾರು ದೇವರಾಜ ಅರಸರ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆ ಕಾಲದಲ್ಲಿ ತೀಯಾ ಸಮಾಜವನ್ನು ಗುರುತಿಸಿ ಅವರು ನಮ್ಮ ಸಮಾಜದ ಲಕ್ಷ್ಮಣರವರಿಗೆ ಬೆಂಗಳೂರಿನ ಗಾಂಧಿ ನಗರದಿಂದ ಶಾಸಕರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ತದನಂತರ ಯಾವುದೇ ಸರ್ಕಾರಗಳು ಕೂಡ ಯಾವುದೇ ಒಂದು ಅವಕಾಶ ತೀಯಾ ಸಮಾಜದವರಿಗೆ ಆಗಲಿಲ್ಲ. ಈಗ ಈ ಸಲ ನನಗೊಂದು ಸುಮಾರು ನನ್ನ ನಲವತ್ತೇಳು ವರ್ಷ ರಾಜಕೀಯ ಜೀವನದ ನಂತರ ನನಗೊಂದು ಮಂಗಳೂರು ನಗರ ಪ್ರಾಧಿಕಾರದ ಚೇರ್ಮನ್ ಆಗಿದ್ದೇನೆ. ಅದು ನನಗೆಲ್ಲ ನಮ್ಮ ಸಮಾಜಕ್ಕೆ ಸಂದ ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ನಾರಾಯಣ ಗುರು ಅಭಿವೃದ್ಧಿ ಮಂಡಳಿಯನ್ನ ಅಭಿವೃದ್ಧಿಯಲ್ಲಿ ಇದರಲ್ಲಿ ತೀಯಾ ಸಮಾಜವನ್ನು ಗುರುತಿಸಿಕೊಂಡು ತೀಯಾ ಸಮಾಜದವರಿಗೆ ಹೆಚ್ಚಿನ ಅವಕಾಶ ಮಾಡಿಕೊಡ್ಬೇಕೆಂಬ ಕೋರಿಕೆಯನ್ನು ಕೂಡ ಮುಖ್ಯಮಂತ್ರಿಯವರ ಜೊತೆಗೆ ನಾನು ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಮನವಿ ಮಾಡಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಸಮಾಜದ ಮನವಿಯನ್ನ ನಾಡ್ದು ಅರ್ಪಿಸಲಿಕ್ಕಿದ್ದೇವೆ. ನಮ್ಮೆಲ್ಲರ ಸಹಕಾರವನ್ನ ಕೋರಿಕೊಂಡು ತೀಯಾ ಸಮಾಜದ ಬಗ್ಗೆ ಜನರಿಗೆ ಸ್ವಲ್ಪ ಜನರಿಗೆ ತಿಳುವಳಿಕೆ ಮಾಡಲಿಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು. ಇಲ್ಲಿ ಯಾವುದೇ ಸಮಾಜದ ಒಂದು ವೈಯಕ್ತಿಕ ವಿಚಾರ ಅಲ್ಲ, ಇದು ಎಲ್ಲ ಸಮಾಜದವರು ಸೇರಿಕೊಂಡು ನಾರಾಯಣ ಗುರುವರ ತತ್ವದಂತೆ ನಾವೆಲ್ಲ ಸಮಾಜವನ್ನು ಮಾಡ್ತಾ ಇರೋದು. ಆದ್ರೆ ನಮ್ಮ ಸಮಾಜದ ಕೆಲವೊಂದು ಬೇಡಿಕೆಗಳನ್ನು ಕೇಳುವಂತ ಅವಕಾಶ ಇರುವುದರಿಂದ ನಾವು ಮುಖ್ಯಮಂತ್ರಿಗಳಲ್ಲಿ ಇದಕ್ಕೆ ಈ ಬಗ್ಗೆ ನಾವು ಕೋರ್ ಕೋರ್ಲಿಕ್ಕೆ ಇದ್ದೇವೆ.
ಬೇಡಿಕೆಗಳು ಏನೆಲ್ಲ ಇದೆ?
ಬೇಡಿಕೆಗಳು ನಾವು ನಮ್ದು ಮುಖ್ಯ ಉದ್ದೇಶ ನಾರಾಯಣ ಗುರುಗಳದ್ದು ನಾವು ಈಗಾಗಲೇ ನಿಮಗೆ ಇದು ಕೊಟ್ಟಿದ್ದೇವೆ. ತೀಯಾ ಸಮಾಜ ಈಗ ನೀವು ತಮಗೆ ತಿಳ್ ತಿಳ್ಕೊಂಡಿದ್ದೀರಿ, ರಾಜ್ಯದ ಬೇರೆ ಬೇರೆ ಸಣ್ಣ ಸಣ್ಣ ಸಮಾಜಗಳಿಗೆ ನಿಗಮಗಳನ್ನು ರಚನೆ ಮಾಡಿದ್ದಾರೆ. ನಮ್ದು ಬೇಡಿಕೆ ತೀಯಾ ಸಮಾಜ ಕೂಡ ಒಂದು ನಿಗಮ ರಚನೆ ಮಾಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ಕೆಲಸ ಮಾಡ್ತೇವೆ. ಪ್ರತಿ ತೀಯಾ ಸಮಾಜಕ್ಕೆ ಪ್ರತ್ಯೇಕ ನಿಗಮ ಮಾಡಬೇಕೆಂಬ ಇದನ್ನು ನಾವು ಕೋರ್ತೇವೆ, ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಆ ಮೂಲಕ ತೀಯಾ ಸಮಾಜದ ಬಾಂಧವರಿಗೆ ಸಹಾಯ ಮಾಡಲಿಕ್ಕೆ ಆ ನಿಗಮದ ಮೂಲಕ ಆಗ್ಬೇಕು, ಅದಕ್ಕೆ ನಮ್ಗೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡಬೇಕು ಅಂತ ತೀಯಾ ನಿಗಮವನ್ನು ಮಾಡಬೇಕು ಅಂತ ಕೇಳ್ತಾ ಇದ್ದೇವೆ. ಜೊತೆಗೆ ತೀಯಾ ಭವನಕ್ಕೆ ಬೇಕಾದಂತ ಸ್ಥಳಗಳನ್ನು ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತೀಯಾ ಸಮಾಜಕ್ಕೆ ಬೇಕಾದಂತ ಸಮಾಜ ಭವನ ನಿರ್ಮಾಣ ಮಾಡಲಿಕ್ಕೆ ಎಲ್ಲಾ ಜಿಲ್ಲೆಯಲ್ಲಿ ಕೂಡ ನಮಗೆ ಸ್ಥಳಾವಕಾಶ ಸರ್ಕಾರದಿಂದ ಮಾಡಿಕೊಡ್ಬೇಕು ಅಂತ ನಾವು ಕೇಳುವ ಕೇಳಲಿಕ್ಕೆ ಮಾಡಿದ್ದೇವೆ, ನಮ್ಮ ಮನವಿಯಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಕ್ಷೇತ್ರಗಳ ಪಟ್ಟಂತ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥದ್ದು, ದರ್ಶನ ಪಟ್ಟಿಗಳಿಗೆ ಆಚಾರ ಪಟ್ಟವರಿಗೆ ಮಾಸಾಶನ ಕೊಡಬೇಕು ಅಂತ ಈ ಹಿಂದೆ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೆವು. ಅದು ಸರ್ಕಾರದ ಒಂದು ಹಂತದಲ್ಲಿ ಇದೆ, ಪೆಂಡಿಂಗ್ ಇದೆ, ಅದು ಏನು ಇಂಪ್ಲಿಮೆಂಟ್ ಆಗಲಿಲ್ಲ. ಕೇರಳ ಮಾದರಿಯಲ್ಲಿ ಇಲ್ಲಿ ಕೂಡ ನಮಗೆ ನಮ್ಮ ಆಚಾರ ಪಟ್ಟವರಿಗೆ ಗೌರವಧನ ಮಾಸಾಶನ ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಮ್ಮ ಮುಖ್ಯ ಉದ್ದೇಶ ಇದೆ. ಅದನ್ನು ಮತ್ತೆ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದು ಕೂಡ ಮಾಡಬೇಕೆಂಬ ನಮ್ಮ ಬೇಡಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇವೆ. ಅದೇ ರೀತಿ ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟ ಅದು ಹಿಂದುಳಿದ ವರ್ಗ ಟೂ ಎ ಬಂದರೂ ಕೂಡ ಆ ಟೂ ಎ ಅಲ್ಲಿ ಬರತಕ್ಕಂಥ ರಿಸರ್ವೇಶನ್ ಯಾವುದು ಇದೆ ಮತ್ತು ವಿದ್ಯಾರ್ಥಿ ವೇತನಕ್ಕೆ ಬರುವಂತ ಯಾವುದು ಪಾಲಿಸಿ ಇದೆ, ಅದರಲ್ಲಿ ಬಂದಾಗ ನಮ್ಮ ಸಮಾಜಕ್ಕೆ ಬಹಳಷ್ಟು ಕಡಿಮೆ ಬರ್ತದೆ. ಅದರಿಂದ ಈ ತೀಯಾ ಸಮಾಜಕ್ಕೆ ಅದನ್ನು ತೀಯಾ ಸಮಾಜದ ಇದನ್ನ ಗುರುತಿಸಿಕೊಂಡು ತೀಯಾ ಸಮಾಜಕ್ಕೆ ಬೇಕಾದಂತ ಪರ್ಸೆಂಟೇಜ್ ವೈಸ್ ಅದನ್ನು ಇನ್ಕ್ರೀಸ್ ಮಾಡಿ ಸಮಾಜದ ಬ್ಯಾಕ್ವರ್ಡ್ ಕ್ಲಾಸ್ ಹಿಂದುಳಿದ ಕೊಡುವಂತ ಪರ್ಸೆಂಟೇಜ್ ಅಲ್ಲಿ ತೀಯಾ ಸಮಾಜಕ್ಕೆ, ತೀಯಾ ಸಮಾಜದ ಬಾಂಧವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮೊತ್ತವನ್ನು ಒದಗಿಸುವಂತ, ವಿದ್ಯಾರ್ಥಿ ವೇತನ ಒದಗಿಸುವಂತ ವ್ಯವಸ್ಥೆ ಮಾಡಬೇಕು ಅಂತ ಅದನ್ನು ಕೂಡ ನಾವು ಮನವಿ ಮನವಿಯಲ್ಲಿ ಕೇಳ್ತಾ ಇದ್ದೇವೆ.
ಈಗ ಈ ಬೇಡಿಕೆಗಳು ಇದು ಮೊದಲನೇ ಬಾರಿ ಬೇಡಿಕೆಯಾ ಇಲ್ಲ ಇದಕ್ಕಿಂತ ಹಿಂದೆ?
ಅಲ್ಲ, ಇದು ಹಿಂದೆ ಮಾಸಾಶನದ ಬಗ್ಗೆ ನಾವು ಬೇಡಿಕೆ ಮುಂದೆ ಇಟ್ಟಿದ್ದೇವೆ. ಇದು ಇದು ಮೊದಲನೇ ಬಾರಿ ಇರುವಂತ ನಿಗಮ ಮಾಡ್ಲಿಕ್ಕೆ ಮೊದಲನೇ.
ಅವರು ಏನೋ ಒಂದು ಗೌರವಧನ, ದೇವಸ್ಥಾನದಲ್ಲಿ ಸಿಗುವ ಗೌರವಧನದಲ್ಲಿ ಬರ್ತಾ ಇದ್ದಾರೆ. ಆದ್ರಿಂದ ನಾವು ಲಾಸ್ಟ್ ಟೈಮ್ ನಾವೆಲ್ಲರೂ ಸೇರಿಕೊಂಡು ಸರ್ಕಾರದ ಗಮನಕ್ಕೆ ತಂದಾಗ ಶ್ರೀಯುತ ನಮ್ಮ ಮುಜರಾಯಿ ಇಲಾಖೆಯ ಸಚಿವರಾದಂತ ನಮ್ಮ ರಾಮಲಿಂಗಾರೆಡ್ಡಿ ಅವರು ಮೀಟಿಂಗ್ ಅನ್ನು ಕರೆದಿದ್ರು. ನಮ್ಮನ್ನೆಲ್ಲ ಕರೆದು ಮೀಟಿಂಗ್ ಸರ್ಕಾರ ಮಟ್ಟದಲ್ಲಿ ಒಂದು ಮೀಟಿಂಗ್ ಆಯ್ತು. ಮೀಟಿಂಗ್ ಆಗುವಾಗ ಅವರು ಒಂದು ಚಿಂತನೆ ಬಂತು, ಅಲ್ಲಿ ಒಂದು ಮಾತು ಬಂತು, ತೀಯ ಸಮುದಾಯಕ್ಕೆ ಮಾತ್ರ ಕೊಡ್ಲಿಕ್ಕೆ ಬರೋದಿಲ್ಲ, ಇದು ಬೇರೆ ಬೇರೆ ಸಮುದಾಯದಲ್ಲಿ ಕೂಡ ಇಂಥ ಜನರು ಇದ್ದಾರೆ, ಆದ್ದರಿಂದ ಬೇರೆ ಜನರಿಗೆ ಕೂಡ ಕೊಡ್ಲಿಕ್ಕೆ ಒಂದು ಬಜೆಟ್ ಅಲ್ಲಿ ಅನುದಾನ ಎಷ್ಟು ಬೇಕೆಂಬ ಅಂದಾಜು ಮಾಡ್ಲಿಕ್ಕೆ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಅದು ಲಾಂಗ್ ಒಂದು ವಿಷಯ, ತುಂಬಾ ದೊಡ್ಡ ವಿಷಯ, ಪ್ರಕ್ರಿಯೆ. ಅದರಿಂದ ಅದು ಇಷ್ಟವರೆಗೆ ಈಗ ಒಂದು ವರ್ಷ ಕಳೆಯಿತು ಆ ಒಂದು ಪ್ರಕ್ರಿಯೆ ನಡೆದು, ಇಷ್ಟವರೆಗೆ ಒಂದು ಕೊನೆ ಹಂತಕ್ಕೆ ಬರ್ತಾ ಇಲ್ಲ. ಆದ್ರೆ ನಾವು ಇವತ್ತು ಹೇಳುದು, ಈಗಾಗಲೇ ನಾರಾಯಣ ಗುರು ಅಭಿವೃದ್ಧಿ ನಿಗಮ ರಚನೆಗೊಂಡಿದೆ. ಅದರಲ್ಲಿ ಆದ್ರೂ ಕೂಡ ಈಗ ಇವತ್ತು ಕೋಟಿ ಚೆನ್ನಯ್ಯ ಕೆಲಸ ಮಾಡುವ ಏನು ಗರಡಿ ಏನಿದೆ ಅಲ್ಲಿ ಕೂಡ ನಮ್ಮ ನಮ್ಮ ಮುದ್ರೆ ಇಟ್ಟ ಬಳೆ ಇಟ್ಟು ಕೆಲಸ ಮಾಡುವವರು ತುಂಬಾ ಜನ ಇದ್ದಾರೆ. ಅವರಿಗೆ ಮತ್ತು ನಮ್ಮವರನ್ನು ಆ ನಿಗಮದಿಂದ ಗುರುತಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಮ್ಮ ಒಂದು ಕೇಳಿಕೆ ಕೂಡ ಇದೆ.